ಯುಗಾದಿ ಹಬ್ಬಕ್ಕೆ ನಾವೇನು ಸಿಹಿ ಕೊಡ್ತೀರಿ ಅಂತೇಳಿ ನಂಬಿದ್ದಂತಹ ಇಂಧನ ಸಚಿವರು ಕರೆಕ್ಟಾಗಿ ಕರೆಂಟ್ ಶಾಕ್ ಕೊಟ್ಟಿದ್ದಾರೆ. ಯಾಕಂದರೆ ನೀವು ಸಿಹಿ ತಿನ್ನಬೇಡಿ, ಕಹಿನೇ ತಿನ್ನಿ ಅಂತ ಹೇಳ್ಬಿಟ್ಟು ಇವತ್ತು ವಿದ್ಯುತ್ ಬೆಲೆಯನ್ನು ಏರಿಕೆ ಮಾಡುವ ಮುಖಾಂತರ ರೈತರ ಮತ್ತು ಗ್ರಾಹಕರ ಜೋಬಿಗೆ ಕತ್ತರಿ ಹಾಕಿ ಯುಗಾದಿಯನ್ನು ಬೇವು ಬೆಲ್ಲ ಅಲ್ಲ, ನೀವು ಬೇ ಬೆಲ್ಲದಲ್ಲಿ ಇದು ಬೇವಲ್ಲೇ ಮಾಡಿ ಅಂತ ಹೇಳುವಂಥ ಕಹಿಯನ್ನು ನೀಡಿರುವಂತಹ ಸರ್ಕಾರಕ್ಕೆ ರೈತ ಸಂಘದ ನಾವು ಧಿಕ್ಕಾರ ಆಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ಬೆಳೆ ಉಳಿಸ್ಕೊಳ್ಬೇಕಾದ್ರೆ ಸುಮಾರು ಒಂದು ಎಕರೆ ಬೆಳೆ ಬೆಳಿಬೇಕಾದ್ರೆ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಾಯಿದ್ದೀವಿ. ಸಮ ಏನು ಬಂಡವಾಳ ಹಾಕಿದ್ದು ಪರವಾಗಿಲ್ಲ, ಇವತ್ತು ಉತ್ತಮವಾದ ಬೆಲೆ ಬ ಬೆಳೆ ಇದ್ದರೂ ಸಹ ಬೆಲೆ ಇದ್ದರೂ ಸಹ ಈ ಒಂದು ಬೆಸ್ಕಾಂ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸಮರ್ಪಕವಾಗಿ ವಿದ್ಯುತ್ ನೀಡದೆ ಕೃಷಿ ಪಂಪ್ಸೆಟ್ಗಳು ಸುಟ್ಟು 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 ಇವತ್ತು ರೈತ ಹೈರಾಣ ಆಗ್ತಾ ಇದ್ದಾನೆ. ಅದರ ಖರ್ಚು ವೆಚ್ಚ ಭರಿಸಲಾದ ಇಂತಹ ಸಂದರ್ಭದಲ್ಲಿ ಗ್ರಾಹಕರಿಗೆ ರೈತರಿಗೆ ಹೊರೆಯಾಗ ಬೆಲೆ ಏರಿಕೆ ಮಾಡುವ ಜೊತೆಗೆ ಗುಣಮಟ್ಟ ವಿದ್ಯುತ್ತನ್ನು ಕೊಡುವಂತಹ ಯೋಗ್ಯತೆ ಇಲ್ಲದಂಥ ಇಂಧನ ಸಚಿವರು ಯಾಕೆ ಬೆಲೆ ಏರಿಕೆ ಮಾಡ್ತೀರಾ, ಯಾಕೆ ರೈತರ ಜೊತೆ ಚೆಲ್ಲಾಟ ಆಡ್ತೀರಾ? ಈ ಕೂಡಲೇ ಏರಿಕೆಯಾಗಿರುವ ವಿದ್ಯುತ್ ದರವನ್ನು ಇಳಿಕೆ ಮಾಡಬೇಕು. ಬೇಸಿಗೆಯಲ್ಲಿ ಕೃಷಿ ಪಂಪ್ಸೆಟ್ಗಳಿಗೆ ಹತ್ತು ತಾಸು ಗುಣಮಟ್ಟದ ವಿದ್ಯುತ್ತನ್ನು ನೀಡಲೇಬೇಕು. ಮತ್ತು ರೈತರ ಬೆಳೆ ಏನಾದರೂ ಬೆಸ್ಕಾಂ ಅಧಿಕಾರಿ ನಿರ್ಲಕ್ಷ್ಯದಿಂದ ನಷ್ಟವಾದರೆ ಆ ಒಂದು ರೈತನಿಗೆ ಪರಿಹಾರವಾಗಿ ಅಧಿಕಾರಿಗಳ ಮತ್ತು ಇಂಧನ ಸಚಿವರ ಆಸ್ತಿಯನ್ನು ಹರಾಜು ಹಾಕಿ ರೈತರಿಗೆ ಪರಿಹಾರ ನೀಡುವಂಥ ಕಾನೂನನ್ನು ಜಾರಿ ಮಾಡಬೇಕು. ಮತ್ತು ಗಡಿಭಾಗಗಳಲ್ಲಿ ಕಾಡಾನೆಗಳ ಹಾವಳಿಯಿಂದ ತತ್ತರಿಸಿರುವ ರೈತರು ಇವತ್ತು ಕೃಷಿ ಪಂಪ್ಸೆಟ್ಗಳಲ್ಲಿ ಸಂಸಾರ ಮಾಡಬೇಕಾದ ಭಯಭೀತರಾಗಿ ಸಂಸಾರ ಮಾಡಬೇಕಾದ ಪರಿಸ್ಥಿತಿ ಇರೋದ್ರಿಂದ ಆ ಒಂದು ಗಡಿಭಾಗಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಹತ್ತು ತಾಸು ಗುಣಮಟ್ಟ ವಿದ್ಯುತ್ತು ಮತ್ತು ರಾತ್ರಿ ವೇಳೆ ನಿರಂತರ ಜ್ಯೋತಿ ವಿದ್ಯುತ್ತನ್ನು ನೀಡುವ ಮುಖಾಂತರ ರೈತರ ರಕ್ಷಣೆ ಮಾಡಬೇಕು. ಇಲ್ಲವಾದರೆ ಬೇಸಿಗೆ ಹೆಚ್ಚಾದಂತೆ ರೈತರ ಬೆಳೆ ಏನಾದರೂ ನಷ್ಟವಾದರೆ ಬೆಸ್ಕಾಂ ಅಧಿಕಾರಿಗಳೇ, ನಮ್ಮ ರೈತ ಸಂಘದಿಂದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಎಂಬತ್ತರ ದಶಕದಲ್ಲಿ ನೀಡಿದಂತಹ ಒಂದು ಎಚ್ಚರಿಕೆಯ ಪಾಠವನ್ನು ನಿಮಗೆ ಕಲಿಸಬೇಕಾಗ್ತದೆ. ನಮ್ಮ ಕೃಷಿ ಪಂಪ್ಸೆಟ್ಗಳಿಗೆ ಆಯಾ ಅಧಿಕಾರಿಗಳನ್ನು ಕಟ್ಟಿ ಹಾಕುವ ಮುಖಾಂತರ ನಮ್ಮ ಬೆಳೆಯನ್ನು ರಕ್ಷಣೆ ಮಾಡಿಕೊಡಿ, ಇಲ್ಲವಾದರೆ ಈ ಒಂದು ಅಧಿಕಾರಿಗಳ ಬೆಸ್ಕಾಂ ಇಲಾಖೆಯನ್ನು ನಮ್ಮ ಕೈಗೆ ಕೊಡಿ ಎಂಬ ಹೋರಾಟವನ್ನು ಕೈಗೆತ್ತಿಕೊಳ್ಳುವ ಎಚ್ಚರಿಕೆಯನ್ನು ಇಂಧನ ಮಂತ್ರಿಗೆ ಮತ್ತು ಕೋಲಾರ ಜಿಲ್ಲೆಯ ಬೆಸ್ಕಾಂ ಅಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ.